ನೋಟಿಸು ಅಥವಾ ಸೂಚನೆಗಳನ್ನು ಕೊಡುವಾಗ ಕರಾವಳಿ ಭಾಗವನ್ನು ಪ್ರತ್ಯೇಕಪಡಿಸಿ ಅಥವಾ ಹೊರತುಪಡಿಸಿ ಅಂತ ಹೇಳ್ತಿದ್ದಾರೆ ಅಂತ. ಒಂದು ಶಾಲೆಯಲ್ಲಿ ಒಂದು ಕ್ರೀಡೋತ್ಸವ ಆಗುದಿದ್ರು ಆಗಸ್ಟ್ ಒಳಗೆ ಮುಗಿಸಿ ಅಂತ ಇಡೀ ರಾಜ್ಯಕ್ಕೆ ಹೇಳಿದ್ರೆ ನಮ್ಮಲ್ಲಿ ಮಳೆಗಾಲ ನಡೀತಾ ಇರ್ತದೆ. ಇದೊಂದು ಗಮನಿಸಿ ಅಂತೇಳಿ ಹೇಳಿ. ಪ್ರವಾಸೋದ್ಯಮ ನೀತಿಯಲ್ಲಿ ಕರಾವಳಿಯನ್ನ ನೀವು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡದೇ ಇದ್ರೆ ಅಲ್ಲಿನ CRZ ಸಮಸ್ಯೆಯಿಂದ ಹಿಡಿದು ಅಲ್ಲಿಗೆ ಬರುವಂತ ಪ್ರವಾಸಿಗರ ಸಂಖ್ಯೆ ರಾಜ್ಯದ 5ನೇ ಒಂದು ಭಾಗ 20% ಅಲ್ಲಿಗೆ ಬರ್ತದೆ. ನಮಗೆ ಅಲ್ಲಿ ನೀತಿಯನ್ನು ಸರಿ ಮಾಡಿಕೊಟ್ರೆ ಸಾಕು. ಇನ್ವೆಸ್ಟ್ಮೆಂಟ್ ನಮ್ಮಲ್ಲಿ ಮಾಡುವವರಿದ್ದಾರೆ, ವ್ಯವಹಾರ ಮಾಡುವವರಿದ್ದಾರೆ, ಎಲ್ಲವೂ ಇದೆ. ಪ್ರವಾಸೋದ್ಯಮ ನೀತಿಯಲ್ಲಿ ನೀವು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡದೇ ಇದ್ರೆ, ಆ ನೀತಿ ನಿಯಮಗಳನ್ನ ನೀವು ವಿಶೇಷವಾಗಿ ತಿದ್ದುಪಡಿ ಮಾಡ್ಕೊಳ್ಳದೆ ಇದ್ರೆ, ಕೊಲ್ಲೂರು ಮೂಕಾಂಬಿಕೆ, ಕುಕ್ಕೆ ಸುಬ್ರಹ್ಮಣ್ಯದಂತ ಅತಿ ಹೆಚ್ಚು ಆದಾಯ ತರುವಂತ ದೇವಸ್ಥಾನಗಳು ನಮ್ಮಲ್ಲಿರುವಾಗ ಅದಕ್ಕೆ ಅಂತಲೇ ಹೇಳಿ ಸ್ಪೆಷಲ್ ಅಂತ ಮಾಡದೇ ಇದ್ರೆ ನಮಗೆ ಅದು ಉಪಯೋಗ ಆಗ್ತಾ ಇಲ್ಲ. ಕೇರಳ, ಗೋವಾ, ಮಹಾರಾಷ್ಟ್ರ ನಾವು ಯಾವಾಗ್ಲೂ ಉದಾಹರಣೆ ಹೇಳ್ತೇವೆ. CRZ ಸಡಿಲಿಕೆ ಇದೆ, ಟೂರಿಸಂ ಸ್ಪೆಷಲ್ ಕನ್ಸಿಡರೇಷನ್ ಅನ್ನ ಕರಾವಳಿಯಲ್ಲಿ ಇಟ್ಕೊಂಡಿದ್ದಾರೆ ಅಂತ. ಟೂರಿಸ್ಟ್ ಅಷ್ಟು ಜನ ಬಂದಾಗ ಏನಾದ್ರೂ ಆದಾಗ ರಾಜ್ಯದ ಎಲ್ಲ MLAಗಳು ಓಡ್ ಬರೋದು ನೋಡಿದ್ದೇವೆ ನಾವು. ಅಲ್ಲಿ ಹೆಚ್ಚು ಪ್ರವಾಸಿಗರು ಬರ್ತಾರೆ ಅನ್ನೋದಕ್ಕೆ ಅದು ಒಂದು ಉದಾಹರಣೆ. ಹಾಗಾಗಿ ಇದನ್ನೊಂದು ಸ್ವಲ್ಪ ಸರಿ ಮಾಡಿ ಕೊಡಬೇಕು. ಈ ಕರಾವಳಿಯನ್ನ ಸ್ಪೆಷಲ್ಸ್ ಕನ್ಸಿಡರ್ ಮಾಡಿ ನಾವು ಕಳ್ಸತಿ ಕರಾವಳಿ ಟೂರಿಸಂ ಬೋರ್ಡ್ ಅಂತ ನಮಗೊಂದು ಮಾಡಿಕೊಡಿ, ಒಂದು IAS officer ಅಲ್ಲೇ ಇಟ್ಕೊಳ್ಳಿ ಅಂತ ಹೇಳಿದ್ದೆವು.
ಓಕೆ,
ಹಾಗಾಗಿ ಅದನ್ನೊಂದು ಸ್ಪೆಷಲ್ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಪ್ರಶ್ನೆ ಕೇಳಿ.
ಶೆಟ್ಟಿಯವರು ಬಹಳ ಮಹತ್ವದ ಪ್ರಶ್ನೆಯನ್ನು ಕೇಳಿದ್ದೀರಿ. ತಾವು ನಮ್ಮ ಹೊಸ ಪ್ರವಾಸೋದ್ಯಮ ನೀತಿ 2024-29 ಗಮನಿಸಿದ ಹಾಗೆ ಕಾಣಲಿಲ್ಲ. ನೀವೇನು ಹೇಳಿದ್ರಿ ಅದು ಯಾವುದಕ್ಕೂ ನಮ್ಮದು ಭಿನ್ನಾಭಿಪ್ರಾಯ ಇಲ್ಲವೇ ಇಲ್ಲ. ನೀವು ಹೇಳಿದ ಹಾಗೆ ಕರಾವಳಿ ಈ ಪ್ರವಾಸೋದ್ಯಮ ನಮ್ಮ ಕರ್ನಾಟಕದಲ್ಲಂತೂ ಭಾಳಷ್ಟು ಜನಪ್ರಿಯವಾಗಿದೆ. ಆಮೇಲೆ ಕರಾವಳಿಗೆ ಬರುವ ಜನ ಅಷ್ಟಿಷ್ಟಲ್ಲ, ನಮಗೆ ಭಾಳ ಜನರಿಗೆ ಅಂದಾಜಿಲ್ಲ. ಮಕ್ಕಳನ್ನು ಸೇರಿಸಿ ನಮ್ಮ ಕರಾವಳಿ ಪ್ರದೇಶಕ್ಕೆ, ಕರ್ನಾಟಕದ ಕರಾವಳಿ ಪ್ರದೇಶಕ್ಕೆ ಅಂದರೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಿಗೆ 8 ಕೋಟಿ ಜನ ಬರ್ತಾರೆ ಅಧ್ಯಕ್ಷ, 8 ಕೋಟಿ ಜನ ಬರ್ತಾರೆ. ಆಮೇಲೆ ನೀವು ಪ್ರತ್ಯೇಕ ಪ್ರವಾಸೋದ್ಯಮ ನೀತಿ ಕೇಳಿದ್ದೀರಿ. ನಾನು ತಮ್ಮ ಗಮನಕ್ಕೆ ತರುವುದಕ್ಕೆ ಬಯಸ್ತೇನೆ. ಈ ನಮ್ಮ 2024-29ರ ಕರ್ನಾಟಕ ಪ್ರವಾಸೋದ್ಯಮ ನೀತಿ ಏನಿದೆ, ಇದರಲ್ಲಿ ಕರಾವಳಿ ಪ್ರವಾಸೋದ್ಯಮ ಮತ್ತು ಕಡಲು ತೀರ ಪ್ರವಾಸೋದ್ಯಮಕ್ಕೆ ವಿಶೇಷವಾದ ಮಹತ್ವವನ್ನು ಕೊಟ್ಟಿದ್ದೇವೆ. ಸುಮಾರು ಎಲ್ಲ ವಿಷಯಗಳನ್ನು ನಾನು ತಮ್ಮ ಜೊತೆಗೇನು ಚರ್ಚೆ ಮಾಡಿದ್ದೇನೆ, ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಸ್ ಏನು ಅಭಿಪ್ರಾಯ ಪಟ್ಟಿದ್ದಾರೆ, ಕರಾವಳಿಯೊಳಗೆ ಏನೇನು ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಈಗ ನಾನು ನನ್ನ ಉತ್ತರದ ಜೊತೆಗೆ ತಮಗೊಂದು ಎನೆಕ್ಷರು ಕಳಿಸಿಕೊಟ್ಟಿದ್ದೇನೆ. ಅದನ್ನು ದಯಮಾಡಿ ತಾವು ಗಮನಿಸಿದ್ದೀರಿ ಅಂತ ಭಾವಿಸ್ತೀನಿ. ಸುಮಾರು 15-20 ಅಂಶಗಳದ್ದು. ಅದರಲ್ಲಿ ಕರಾವಳಿ ಪ್ರವಾಸೋದ್ಯಮ ಮತ್ತು ಕಡಲ ತೀರ ಪ್ರವಾಸೋದ್ಯಮ, ಕರಾವಳಿ ಕರ್ನಾಟಕ ಪ್ರವಾಸೋದ್ಯಮಕ್ಕೆ ವಿಶೇಷ ಗಮನ ಹರಿಸಲೇಬೇಕಾಗಿರ್ತಕ್ಕಂಥ ಅಂಶಗಳು, ಕರಾವಳಿ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿಯನ್ನ ರಚನೆ ಮಾಡ್ತೀವಿ ಅಂತ ಹೇಳಿದ್ದೇವೆ. ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸಂಬಂಧಿಸಿರ್ತಕ್ಕಂಥ ಯೋಜನೆಗಳು, ಆ ಯೋಜನೆಗಳೊಳಗೆ ಲ್ಯಾಂಡ್ ಬ್ಯಾಂಕ್ ಮಾಡ್ತೀವಿ ಅಂತ ಹೇಳಿದ್ದೇವೆ. ಹಾಗೂ ಇತರ ಹಲವಾರು ಅಂಶಗಳನ್ನು ಅದರೊಳಗೆ ಸೇರಿಸಿಕೊಂಡಿದ್ದೇವೆ. ಆಮೇಲೆ ಅಭಿವೃದ್ಧಿ ಹಕ್ಕುಗಳ ವರ್ಗಾವಣೆ ಬಗ್ಗೆ ಮಾತನಾಡಿದ್ದೇವೆ. ಇವು ಬಹಳ ಸಮಸ್ಯೆಗಳಲ್ಲಿ ಲೋಕಲ್ ಸಮಗ್ರ ಕರಾವಳಿ ಪ್ರವಾಸೋದ್ಯಮ ವಲಯಗಳನ್ನು ಮಾಡ್ತೀವಿ ಅಂತ ಹೇಳಿದ್ದೇವೆ. ಪ್ರವಾಸೋದ್ಯಮ ಯೋಜನೆಯ ಅಭಿವೃದ್ಧಿಗಾಗಿ 10 ಬೃಹತ್ ಪ್ರವಾಸೋದ್ಯಮ ಸ್ಥಳಗಳನ್ನು ನಾವು ಗುರುತಿಸಿದ್ದೇವೆ. ಆಮೇಲೆ ಪ್ರವಾಸಿ ಋತುಗಳ ಅವಧಿಯ ಸೌಲಭ್ಯಗಳ ಬಗ್ಗೆ ನಾವು ಪ್ರಸ್ತಾಪ ಮಾಡಿದ್ದೇವೆ. ಕರಾವಳಿ ಉತ್ಸವಗಳನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನೀವು ಬಿಡಂಗ್ನೂ ಇಲ್ಲ ನಮ್ಮನ್ನ.
ಕಂಬಳ.
ಖಾದರ್ ಸಾಹೇಬ್ರ ನಮ್ಮನ್ನು ಹಿಡಿದಿರ್ತಾರ, ಇಲ್ಲ ನಿಮ್ಮ ಸುನೀಲ್ ಕುಮಾರ್ ಹಿಡಿದಿರ್ತಾರ. ಆ ಕಂಬಳದಂಥ ವಿಷಯಗಳಲ್ಲೂ ಸಹಿತ ನೀವು ಸಾಕಷ್ಟು ಒತ್ತಡವನ್ನು ಸರ್ಕಾರದ ಮೇಲೆ ತರ್ತಾ ಇದ್ದೀರಿ. ಆದ್ರಿಂದ ಕಂಬಳಕ್ಕೆ ತಲಾ 5 ಲಕ್ಷದಂತೆ ನಾವು ಅನುದಾನ ಕೊಡಬೇಕು ಅಂತ ಹೇಳಿ ಸರ್ಕಾರ ನಿರ್ಣಯ ಮಾಡಿದೆ. ಬ್ಲೂ ಫ್ಲಾಗ್ ಪ್ರಮಾಣ ಪತ್ರವನ್ನು, ಬ್ಲೂ ಫ್ಲಾಗ್ ಬೀಚಸ್ ಮಾಡೋದಕ್ಕೆ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೇವೆ. ಕರಾವಳಿ ಕರ್ನಾಟಕ ಯೋಜಿತ ಅಭಿವೃದ್ಧಿಗೆ ಮತ್ತು CRZ ಮಾನದಂಡಗಳಿಗಾಗಿ ಹೊಂದಾಣಿಕೆ ಮಾಡ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಅಧಿಕಾರಿಗಳು ಅದರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೇನೆ ಹೂಡಿಕೆ ಸೌಲಭ್ಯ, ಅಭಿವೃದ್ಧಿ ಸಹಯೋಗ ಎಲ್ಲವನ್ನ ಮಾಡೋದು ಅದರ ಜೊತೆ ಜೊತೆಗೆ ಏನು ಪ್ರವಾಸೋದ್ಯಮದ ಪರಿಕಲ್ಪನೆಗಳನ್ನು ಒಗ್ಗೂಡಿಸುವಿಕೆ ಇದೆ, ಅದು ಯಾವುದೇ ಇರಲಿ, ಶಿಕ್ಷಣ ಪ್ರವಾಸೋದ್ಯಮ ಇರಲಿ. ಅಧ್ಯಕ್ಷರೇ, ನಿಮಗೆ ಆಶ್ಚರ್ಯ ಆಗ್ಬೋದು, ಶಿಕ್ಷಣ ಪ್ರವಾಸೋದ್ಯಮ ಬಹುಶಃ ಈ ಕರಾವಳಿ ಪ್ರದೇಶ ಶಿಕ್ಷಣ ಪ್ರವಾಸೋದ್ಯಮಕ್ಕೆ ಕೊಡುವಂಥ ಕೊಡುಗೆ ಬಹುಶಃ ಬೇರೆ ಯಾರೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಭಾಗದಿಂದಂತೂ, ಉತ್ತರ ಕರ್ನಾಟಕದಿಂದಂತೂ ಆ ಬೀದರ್ದಿಂದ ಹಿಡ್ಕೊಂಡು ನಿಮ್ಮ ಉಡುಪಿ ಮಠ, ಮಂಗಳೂರು ಮಠ, ಕಾಸರಗೋಡು ಮಠ, ಅಲ್ಲಿ ಮತ್ತೆ ಮುಂದೆ ಬರೋದು ಮೈಸೂರು ಮಠ ಬರುವಂಥದ್ದು. ಎಷ್ಟು ಬರ್ತಾರೆ ಅಂದರೆ ದಿವ್ಸಕ್ಕೆ ಏನಿಲ್ಲ ಅಂದ್ರೂ ಒಂದು 50 ಬಸ್ ಬರ್ತಾವೆ. ಅಷ್ಟು ದೊಡ್ಡ ಪ್ರಮಾಣದೊಳಗೆ ಶಿಕ್ಷಣ ಪ್ರವಾಸೋದ್ಯಮಕ್ಕೆ ತಾವು ಕೊಡುಗೆಯನ್ನು ಕೊಟ್ಟಿದ್ದೀರಿ.
ಹೆಲ್ತ್.
ಆಮೇಲೆ ಅದು ಕೊಡುಗೆ ಅಂದ್ರೆ ಏನು, ಬಂದು ನೋಡಿ ಬರುವುದಲ್ಲ, ಭಾಳ ಜನರಿಗೆ ಅವು ಗುಡಿ ಅದಾವು, ಗುಡಿಗೆ ನಮಸ್ಕಾರ ಮಾಡಿ ಹೋಗ್ತಾರ ಅಂತಲ್ಲ. ನಮ್ಮಲ್ಲಿ ಹುಡುಗರೆಲ್ಲ ಬಿಟ್ಟರೆ ಅಧ್ಯಕ್ಷ, ಶಿಕ್ಷಣ ಪ್ರವಾಸಕ್ಕೆ ಅವರು ಊರು ಬಿಟ್ರೆ ಎಲ್ಲಿನೂ ಅವರು ಚಾ ಸಹಿತ ಕುಡಿಯಂಗಿಲ್ಲ. ಈ ಕರಾವಳಿ ಪ್ರದೇಶ ಮುಗಿಯುವವರಿಗೆ ಅವರು ಅಲ್ಲಿಂದ ನಮ್ಮ ಇಡಗುಂಜಿಗೆ ಬರ್ತಾರೆ, ಗಣಪತಿ ದರ್ಶನ ಮಾಡಿಕೊಂಡು ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾರೆ. ಮುಂದೆ ಕೊಲ್ಲೂರಿಗೆ ಬರ್ತಾರೆ, ಅಲ್ಲಿ ಊಟ ಮಾಡ್ತಾರೆ. ಮುಂದೆ ಧರ್ಮಸ್ಥಳ, ಹೊರನಾಡು, 3 ದಿವಸದ ಪ್ರವಾಸ. ಒಂದು ಕಡೆ ಅವರು ಎಲ್ಲಿನೂ ದುಡ್ಡು ಕೊಟ್ಟು ಪ್ರಸಾದ ಮಾಡೋದಿಲ್ಲ, ಊಟ ಮಾಡೋದಿಲ್ಲ, ಚಹಾ ಕುಡಿಯೋದಿಲ್ಲ. ಅಂದ್ರೆ ಆ ಪ್ರಮಾಣದಲ್ಲಿ ಕರಾವಳಿಯ ಜನ ಸಹಿತ ಈ ಟೂರಿಸಂಗೆ, ಶಿಕ್ಷಣ ಪ್ರವಾಸೋದ್ಯಮಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದೀರಿ. ಇದರ ಜೊತೆಗೇನೆ ಈಗ ನಾವು ಇದರ ಬಹುದೊಡ್ಡ ಅಭಿವೃದ್ಧಿ ಕೆಲಸ ತೆಗೆದುಕೊಂಡಿದ್ದೇವೆ. 320 ಕಿಲೋಮೀಟರ್ ನಮ್ಮ ಬೀಚ್ ಏರಿಯಾ, ಕರಾವಳಿ ಪ್ರದೇಶ 320 ಕಿಲೋಮೀಟರ್ನಲ್ಲಿ 40 ನೋಡ್ಸ್ಗಳನ್ನ ಈಗಾಗಲೇ ನಾವು ಗೊತ್ತು ಮಾಡಿದ್ದೇವೆ, ಗುರುತಿಸಿದ್ದೇವೆ. ಅದಕ್ಕಾಗಿ ನಾವು ಟೆಂಡರ್ಗಳನ್ನು ಕರೆದಿದ್ವಿ. 6 ಜನ ರೆಸ್ಪಾನ್ಸ್ ಮಾಡಿದ್ರು. ಆದ್ರಿಂದ ನಾನು ನಮ್ಮ ಹಿರಿಯ ಅಧಿಕಾರಿಗಳನ್ನ ಕಳಿಸಿ 2-3 ಕಡೆ ವರ್ಕ್ಶಾಪ್ ಮಾಡ್ತೀನಿ. ಮುಂಬೈದವ್ರನ್ನೂ ಸಹಿತ ಆಸಕ್ತರಿಗೆ ಬರೋದಕ್ಕೆ ಆಮಂತ್ರಣ ನೀಡಿಸಿದ್ದೇವೆ ಅಧ್ಯಕ್ಷ. ಆ 40 ನೋಡ್ಗಳನ್ನು ನಾವು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಿದಾಗ ಒಂದು ದೊಡ್ಡ ಬದಲಾವಣೆ ಕಾಣ್ತದೆ. ಅಷ್ಟೇ ಅಲ್ಲ, ಇವತ್ತು ಸಿ ಬೀಚಸ್ ಈ ಪ್ರದೇಶದಲ್ಲಿ ಈ ಸಿ ಪ್ಲೇನ್ ಏನಿದೆ, ಸಿ ಪ್ಲೇನ್ ವಿಮಾನಗಳು ಸಮುದ್ರದಲ್ಲಿ ನೀರಿನ ಮೇಲೆ ಇಳಿತಕ್ಕಂಥದ್ದು, inland waters and sea water, ಆ ಒಂದು ವ್ಯವಸ್ಥೆಯನ್ನು ಮಾಡೋದಕ್ಕಾಗಿ ಈಗಾಗಲೇ ನಾವು ಚಿಂತನೆ ಮಾಡಿದ್ದೇವೆ. ನಮ್ಮ ಹಿರಿಯ ಅಧಿಕಾರಿಗಳನ್ನ ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೂ ಸಹಿತ ಸಂಪರ್ಕ ಮಾಡಿ ರಷ್ಯಾದಿಂದ ಅವರು ಆಸಕ್ತರಿದ್ದಾರೆ, ಅವ್ರನ್ನ ಕರಿಬೇಕಾ ಏನು ಅಂತ ಹೇಳಿ ನಾವೆಲ್ಲ ಚಿಂತನೆ ಮಾಡ್ತಾ ಇದ್ದೇವೆ. ಈ ಸಿ ಪ್ಲೇನ್ ಬಂದಾಗ, ಈ ನೋಡ್ಸ್ ಡೆವಲಪ್ ಆದಾಗ ನಮ್ಮ ಪ್ರದೇಶ ಸಹಿತ ಬಹು ಸುಂದರವಾಗಿರ್ತಕ್ಕಂಥ, ಆಕರ್ಷಣೀಯವಾಗಿರ್ತಕ್ಕಂಥ ತಾಣ ಆಗ್ತದೆ. ಆ ದಿಶೆಯೊಳಗೆ ತಮ್ಮೆಲ್ಲರ ಸಹಕಾರವನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತೀನಿ.
ಮಾನ್ಯ ಸಭಾಧ್ಯಕ್ಷ, ಒಂದ್ ನಿಮಿಷ ಬೆಲ್ಲ ಸರ್.
ಮಾನ್ಯ
ಪಾಟೀಲ್ ಸರ್, ಇಷ್ಟು ಚಂದ ಮಾತು ಇಲ್ಲಿವರೆಗೆ ಯಾರು ಆಡಿರ್ಲಿಕ್ಕಿಲ್ಲ. ಈವನ್ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಸಹಿತ ಇಷ್ಟು ಚಂದ ಆಡ್ಲಿಲ್ಲ.
ಆಯ್ತು, ಟೂರಿಸಂ ಬಗ್ಗೆ ಮಾತಾಡಿ.
ಖುಷಿ ಆಯ್ತು. ಆದ್ರೆ ಸರ್ಕಾರದ ವಿಷಯದಲ್ಲಿ 2 ಪಾಯಿಂಟ್ ಹೇಳ್ತೇನೆ. ನನಗೆ ಸೆಷನ್ ಅಲ್ಲಿ ಸಿಕ್ಕಿದ ಒಳ್ಳೊಳ್ಳೆ ಉತ್ತರಗಳಲ್ಲಿ ಆಕ್ಷನ್ ಪ್ಲಾನ್ ಇರಲ್ಲ ಮತ್ತೆ ಎಕ್ಸಿಕ್ಯೂಷನ್ ಇರಲ್ಲ ಅನ್ನೋದಕ್ಕೆ ನಾನು 2 ಉದಾಹರಣೆ ನಿಮ್ಮ ಎದುರಿಗೆ ಹೇಳಿ ಇಡ್ತೇನೆ. CRZ ಒಂದಕ್ಕೆ ಏನಂತ ನೀವು ಪ್ಲಾನ್ ಮಾಡದೇ ಇದ್ರೆ ಇದು ಯಾವುದು ಆಗಲ್ಲ. ಅಲ್ಲ ನೀವು ಹೇಳಿದ್ದು ಮಾತ್ರ ನಾವು ಸಮಾಧಾನ ಮಾಡ್ಕೊಂಡು ಹೋಗ್ಬೋದು. ಒಂದೇ ವಿಷಯ. ಇದೇ ಸೆಷನ್ ಅಲ್ಲಿ ಸಭಾಧ್ಯಕ್ಷರೇ, ವೆಟರ್ನರಿ ಡಾಕ್ಟರ್ ಬಗ್ಗೆ ಇಷ್ಟೇ ಚಂದ ಡಿಸ್ಕಷನ್ ಆಗಿತ್ತು, ಒಂದೇ ಒಂದು ಡಾಕ್ಟರ್ನ ಹಾಕ್ಲಿಲ್ಲ. ಆ ಉತ್ತರಗಳು ಆಗುವಂತಾಗ್ಲಿ ಅನ್ನೋದನ್ನ ಪಾಟೀಲ್ ಬಗ್ಗೆ ಇವರು ಅಧ್ಯಕ್ಷರ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. Thank you sir.
ಸನ್ಮಾನ್ಯ ಅಧ್ಯಕ್ಷರೇ, ಒಂದು
ಅಧ್ಯಕ್ಷ,
ರೇವಣೇಶ್
ಅಧ್ಯಕ್ಷರೇ,
ಮಾನ್ಯ ಶೆಟ್ಟಿ ಅವ್ರಿಗೆ ಇಷ್ಟೇ ಹೇಳೋದಕ್ಕೆ ಬಯಸ್ತೀನಿ.
ಅಲ್ಲ, ಒಂದೇ ನಿಮಿಷ ಅವ್ರಿಗೆ ಆಡ್ ಮಾಡ್ತಿದ್ದೀನಿ
ಸರ್.
ಈಗ ನಾ ಏನ್ ಹೇಳಿದೆ
ಈಗೆಲ್ಲ ಮತ್ತೆ ಒಂದೇ ನಿಮಿಷ.
ಹಾ,
ಅದನ್ನ ಮಾಡೋದಕ್ಕೆ ಎಲ್ಲಾ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನನಗೆ ಬೇಕಾಗಿರ್ತಕ್ಕಂಥ ಬಲ ತಾವು ಕೊಡಿ, ಹಾಗೂ ತಮಗೆ ಸಮಾಧಾನ ಆಗುವ ರೀತಿಯೊಳಗ ಮಾತ್ರ ಅಲ್ಲ, ನಮ್ಮ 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 ಅಧ್ಯಕ್ಷರ
ಬೇರೆ ಎಂತ ಇಲ್ಲ ಸರ್, ಬೇರೆ ಏನೂ ಇಲ್ಲ. CRZ ಏನು ಅಂತ ನೀವು ಹೇಳದೇ ಇದ್ರೆ ಇದು ಯಾವುದು ಆಗಲ್ಲ ಸರ್. ಇಷ್ಟೇ ವಿಷಯ.
ಇಲ್ಲ ಇಲ್ಲ, ನೀವು ತಾವು ಗಮನಿಸಲಿಲ್ಲ, ದಯಮಾಡಿ.
ಅದ್ರಲ್ಲಿ ಇಲ್ಲ, ನಾವು ಓದ್ದೆ, ಪೂರ್ತಿ ಓದ್ದೆ.
ಮೂರನೇ
CRZ ಗೆ ಸ್ಪೆಷಲ್ ಕನ್ಸಿಡರೇಷನ್ ಗೆ ಲಾಸ್ಟ್ ಬೊಮ್ಮಾಯಿ ಸರ್ ಇದ್ದಾಗ ಅದಕ್ಕೊಂದು ಫೈಲ್ ಮಾಡಿದ್ರು, ಅದೆಲ್ಲ ಬಿದ್ದಿದೆ.
ಈಗ ಅಲ್ಲ ಅಲ್ಲ, ಈಗ CRZ ಇಲ್ಲಿವರೆಗೆ ಅಷ್ಟು ಕಠಿಣವಾಗಿನೇ ಇತ್ತು.
ಇದನ್ನು ಮುಟ್ಟದೇ ಇದ್ರೆ ಅದು ಯಾವುದೂ ಆಗುದಿಲ್ಲ ಸರ್.
ಆದ್ರೆ ಈಗ ಸ್ವಲ್ಪ ಸುಧಾರಣೆ ಆಗ್ತಾ ಇದೆ, ಮಾಡ್ಕೊಡ್ತೇವೆ ಅದನ್ನ.
ಆಚೆ ಈಚೆ ಮಾಡ್ಕೊಂಡಿದ್ದಾರೆ ಸರ್, ಗೋವಾ ಮಹಾರಾಷ್ಟ್ರದವ್ರು ಮಾಡ್ಕೊಂಡಿದ್ದಾರೆ
ಸರ್, ಅದು ಕಠಿಣವಾಗಿ ಇದ್ದಿದ್ದಿಲ್ಲ.
ಅಧ್ಯಕ್ಷರೇ,
ಆ ಟೈಮ್ದಲ್ಲಿ ರೆಪ್ರೆಸೆಂಟೇಷನ್ ನಮ್ ಕಡೆಯಿಂದ ಸರಿಯಾಗಿಲ್ಲ.
ಈಗ
ಅದೇ ಟೈಮ್ದಲ್ಲಿ ಕೇರಳದಲ್ಲಿ ಬೆಟರ್ ಬೆನಿಫಿಟ್ಸ್ ಕೊಟ್ಟಿದ್ದಾರೆ, ಬೇರೆ ಕಡೆ ಕೊಟ್ಟಿದ್ದಾರೆ.
ಆಯ್ತು, ಈಗ
ನಮ್ಮ ಸ್ಟೇಟ್ ದಿಂದ ಆ ಸಮಯದಲ್ಲಿ ಸರಿಯಾದ ರೆಪ್ರೆಸೆಂಟೇಷನ್ ಆಗಿಲ್ಲ.
ಬೆಲ್ಲ
ಅದಕ್ಕೆ ನಮಗ ಎಲ್ಲಾ ಕಡೆ 200 ಮೀಟರ್ ಅದು ಕೊಟ್ಟಿದ್ದಾರೆ.
ಕೊಟ್ಟು ಈಗ ಸಚಿವ
ಅಧ್ಯಕ್ಷರು, ಇಷ್ಟೇ ನಾನು ಬೆಲ್ಲದವ್ರಿಗೆ ಇಷ್ಟೇ ಹೇಳೋದಕ್ಕೆ ಬಯಸ್ತೇನೆ. ನಾ ಹಿಂದಿನವರು ಸರಿಯಾಗಿ ಅದನ್ನ ರಿಪ್ರೆಸೆಂಟ್ ಮಾಡಿದ್ರು ಬಿಟ್ಟಿದ್ರು ಅದಕ್ಕೆ ಚರ್ಚೆಗೆ ಹೋಗೋದಿಲ್ಲ. ಆದರೆ ನಾವು ಈ ಸಂದರ್ಭದಲ್ಲಿ ಸರಿಯಾಗಿ ರಿಪ್ರೆಸೆಂಟ್ ಮಾಡಿ ಹಾಗೂ ಸ್ವಲ್ಪ ಕೇಂದ್ರ ಸರ್ಕಾರನೂ ಒಲವು ತೋರ್ತಾ ಇದೆ. ಆ ಹಿನ್ನೆಲೆಯೊಳಗೆ ನಾವು ಅದನ್ನು ಸರಿಪಡಿಸ್ತಕ್ಕಂಥದ್ದನ್ನು ಮಾಡ್ತೀವಿ.
ಈಗ ಒಂದ್ ಸೆಕೆಂಡ್ ಅಲ್ಲ, ಈಗ ಸಚಿವ ತಾವು ಶಾಸಕ ಒಂದ್ ಸೆಕೆಂಡ್. ಈಗ ಅನುಕೂಲ ನೋಡಿ, ಮಂಗಳೂರು ಕರಾವಳಿ ಅಂತ ಪ್ರದೇಶ ಟೂರಿಸಂ ಎಲ್ಲೂ ಕೂಡ ಸಿಕ್ಲಿಕ್ಕಿಲ್ಲ. ನಮ್ಮಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಸೀ ಪೋರ್ಟ್, ದೊಡ್ಡ ಮಟ್ಟದ ಸ್ಟೇಷನ್ಸ್, ಅದರ ಜೊತೆಯಲ್ಲಿ ಹೆಲ್ತ್ ಟೂರಿಸಂಗೆ, ಧಾರ್ಮಿಕತೆಯ ಟೂರಿಸಂಗೆ, ಪ್ರವಾಸೋದ್ಯಮ ಬೀಚ್ ಟೂರಿಸಂಗೆ, ಅದೇ ರೀತಿ ನಮ್ಮ ಎಜುಕೇಶನ್ ಟೂರಿಸಂ, ಯಾವುದೆಲ್ಲ ಜನ ಆಕರ್ಷಣೆಗೆ ಏನೆಲ್ಲ ಬೇಕು ಎಲ್ಲ ಕೂಡ ಇದೆ. ಒಂದೇ ಒಂದು ಸಮಸ್ಯೆ, ಸೌಹಾರ್ದತೆಗೆ ಒತ್ತು ಕೊಡುವ ಕೆಲಸ ಶಾಸಕರು ಮಾಡಿ. ಇಷ್ಟೆಲ್ಲ ದೇವರು ಕೊಟ್ಟಂತ ಪ್ರಕೃತಿ ಮತ್ತು ಪರಿಸರ ನಾವು ಉಪಯೋಗಿಸಿಕೊಂಡು ನಾವಲ್ಲಿ ಸಮಸ್ಯೆ ಮಾಡಿ ಬಾಯಿಗೆ ಮಾತ್ರ ಚರ್ಚೆ ಮಾಡಿ ಗಲಾಟೆ ಮಾಡಿದ್ರೆ ಯಾರು ನಮ್ಮ ಊರಿಗೆ ಬರುವುದಿಲ್ಲ. ಯಾರು ಶಾಂತ ರೀತಿಯಿಂದ ಎಲ್ಲ ಸೇರಿ ಅಲ್ಲ, ನಾನು ಹೇಳುವಂತ that should be a part of the tourism.
ಸರ್. ಸರ್, ತಮ್ಮ ಸಹಕಾರನೂ ಬೇಕದಕ್ಕೆ. ನಾವು ಒಟ್ಟಾಗಿ ಮಾಡಿದ್ರೆ ಅವ್ರೊಂದ್ ಸ್ವಲ್ಪ ಅರ್ಥ ಮಾಡ್ಕೋಬಹುದು. ಒಂದು ಸಮಸ್ಯೆ ಅಂದ್ರೆ ಕರಾವಳಿದ ಸಮಸ್ಯೆ ಅರ್ಥ ಆಗುದಿಲ್ಲ, ಅದಕ್ಕೆ ಚೂರು ಎಂತ ಅಂತ ಹೇಳಿ ಸರ್.
ಅಲ್ಲ, ಕರೆಕ್ಟೇ. ಸರ್ಕಾರ ಏನು ಮಾಡಿದ್ರು ಕೂಡ ನಾವು ಜನರನ್ನು ಪ್ರೀತಿಯಿಂದ ಬರುವಾಗ ಮಾಡಬೇಕು, ದೂರದಿಂದ ನೋಡುವಾಗ ಹೆದರಿಕೆ ಬರುವ ವಾತಾವರಣ ಆಗ್ಬಾರ್ದು. ಅದು ನಾವೆಲ್ಲ ಸೇರಿ ಅದಕ್ಕೆ ಒತ್ತು ಕೊಡ್ಬೇಕು.
ಹೌದು, ಅದಕ್ಕೋಸ್ಕರ ಎಲ್ಲರ ಸಹಕಾರನೂ ಕೇಳೋದು ಸರ್.
ನಾನು ಕೇಳುವಂಥದ್ದು that's our primary responsibility.
ಅಧ್ಯಕ್ಷರೇ, ಒಂದು ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರು ಕರಾವಳಿ ಪ್ರವಾಸೋದ್ಯಮದ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದಿರಿ, ಅಭಿನಂದನೆ ಸರ್. ನಮ್ಮಲ್ಲಿ ಟೆಂಪಲ್ ಟೂರಿಸಂ ಅಂತ ಹೇಳಿ ಅದು ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಕೊಲ್ಲೂರಿಗೆ ಪ್ರತಿನಿತ್ಯ ಸುಮಾರು 2 ಲಕ್ಷಕ್ಕಿಂತಲೂ ಹೆಚ್ಚು ಜನ ನಮ್ಮ ಜಿಲ್ಲೆಗೆ ಬರ್ತಾರೆ.
ಹೋಗೋಣ.
ನೀವು ಹೇಳಿದ್ ನಿಜ ಇದೆ. ಅವರನ್ನು ಬೇರೆ ಟೂರಿಸಂಗೆ ಶಿಫ್ಟ್ ಮಾಡ್ತಕ್ಕಂಥ ಅನೇಕ ವಿಪುಲವಾಗಿರ್ತಕ್ಕಂಥ ಅವಕಾಶಗಳಿದೆ. ಉದಾಹರಣೆಗೆ ನಮ್ಮಲ್ಲಿ ಜೋಗ ಫಾಲ್ಸ್ ರೀತಿಯಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 5-5 6-6 ವೆಸ್ಟರ್ನ್ ಘಾಟಿಯಿಂದ ಫಾಲ್ಸ್ಗಳಿದೆ. ಅದನ್ನು ಡೆವಲಪ್ ಮಾಡ್ಲಿಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಡೆವಲಪ್ ಮಾಡಲ್ಲ. ಆ ಕಾರಣಕ್ಕೋಸ್ಕರ ಡೈವರ್ಷನ್ ತಗೊಳ್ಳಿಕ್ಕೆ ಅವಕಾಶಗಳು ಕಡಿಮೆ ಇದೆ. ದಯವಿಟ್ಟು ಈ ರೀತಿ ಒಂದು ಫಾಲ್ಸ್ಗೆ ಸಂಬಂಧಪಟ್ಟಂತೆ ಮತ್ತು ಕರಾವಳಿಯಲ್ಲಿರ್ತಕ್ಕ CC Patil ಸಾಹೇಬ್ರೆ, ನಮ್ದು ಒಂದು ಆತ್ಮೀಯ ಸಂಬಂಧ ಇದೆ, ನಾವು ಕರಾವಳಿಯವರು. ಒಂದು ಸಮುದ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ಟೂರಿಸಂಗೆ ದೃಷ್ಟಿಯಿಂದ ಸ್ವಲ್ಪ ಅವಕಾಶಗಳನ್ನು ಇನ್ನಷ್ಟು ಓಪನ್ ಮಾಡಿದ್ರೆ ಖಂಡಿತ ತುಂಬಾ ಟೂರಿಸಂ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಓಕೆ, ಈಗ ಕರಾವಳಿ ಬಗ್ಗೆ ಚರ್ಚೆ ಕೂಡ ನಾವು ನಿಮ್ಗೆ ಆಗಿ ಚರ್ಚೆ ಮಾಡುದು, ಬರುವುದಿಲ್ಲ ನೀವಲ್ಲ, ಬೇರೆಯವ್ರನ್ನವರಲ್ಲ. ನಿಮ್ಗೆ ಸವಲತ್ತು ಕೊಡ್ಲಿಕ್ಕೆ ಬೇಕಾಗಿ ನಾವೆಲ್ಲ ಚರ್ಚೆಗಳು. ಎಸ್ ಕೆ ರೇವನ್,
ಅಧ್ಯಕ್ಷರೇ, ಇಲ್ಲ ಉತ್ತರ ಕೊಡ್ತೀನಿ ಅದಕ್ಕೆ. ಈಗ ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಪಾಪ ಗೆದ್ದಿದ್ದಾರೆ ಎಲ್ಲಿ ಎಲ್ಲ ಮಂಗಳೂರಿಂದ. ಇಡೀ ನಮ್ಮ ರಾಜ್ಯದಲ್ಲಿ ಪೊಟೆನ್ಷಿಯಲ್ ಇರೋದು ನಿಮ್ಮ ಕರಾವಳಿಲೇ. ಹೆಲ್ತ್ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ, ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಕ್ಕೂ ಇದೆ, ಧಾರ್ಮಿಕವಾದಂಥ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ. ಮತ್ತು ನಮ್ಮ ಅಧ್ಯಕ್ಷ ನಮ್ಮ ಮಂತ್ರಿಗಳು ಹೇಳ್ದಂಗೆ ಬಹಳ ಒಂದು ದೊಡ್ಡ ಸಿ ಲ್ಯಾಂಡ್ ಇದೆ.
ಶಿಕ್ಷಣ ಕ್ಷೇತ್ರ,
ಏನೇನೋ ಕನಸು ನಮ್ಮ ಜನಕ್ಕೆ ತಿಳಿಸ್ತಾ ಇದ್ದಾರೆ.
ನದಿಗಳಿದೆ,
ನಾವು ಬೇಕಾದಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿದೆ. ಒಂದು ನಮ್ಮ ಶಾಸಕರುಗಳಿಗೆ ಒಂದು ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ ಅವ್ರ ರಿಕ್ವೆಸ್ಟ್ ಅಂದ್ರೆ 7 ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead, no activities. ಬರೀ ಧಾರ್ಮಿಕವಾದಂತ ಕೆಲವುಗಳು ಭಜನೆಗಳು ಮತ್ತೊಂದು ಬಯಲಾಟ ಯುದ್ಧ ಬಿಟ್ರೆ ಬೇರೆ ಯಾವ ತರದ ಆಕ್ಟಿವಿಟೀಸ್ ಇಲ್ಲ. ಯಾಕೆ ಹಿಂಗ ಆಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೇನೋ ಒಂದು ಪ್ರಪೋಸಲ್ ತಂದ್ರೆ, ಯಾಕೆಂದ್ರೆ ಇವತ್ತು ಲಾಸ್ಟ್ 2 ಇಯರ್ಸ್ ಇಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ. ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು, ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು, PUC college ನಡೆಸ್ತಾ ಇರೋರು,
ಸರ್ ನೀವೇ ಸಜೆಷನ್ ಕೊಡಿ ಸರ್, ರಾತ್ರಿ ಏನ್ ಮಾಡ್ಬೇಕಂತ ಎಲ್ಲರಿಗೂ.
ಬೆಲ್ಲ
ನೋಡಯ್ಯ, ಸಿ ನಾನ್ 7 ಗಂಟೆ ಮೇಲೆ ಡೆಡ್ ಇದೆ ಅಂತಂದ್ರೆ ಏನ್ ಬಿಸ್ನೆಸ್ ನಡೀತದೆ?
ಅಲ್ಲ, IT ಇಂಜಿನಿಯರ್ಸೇ ಬರುವುದಿಲ್ಲ.
ಜನ ನಿಮ್ ಮಂಗಳೂರವರ ಇಚ್ಛೆ ಬರಲ್ಲ. ಯಾರು ಈಗ ಬೇರೆ ಸಿ IT BT propose ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ. Do you know not even a single complex is there. ಈಗೇನೋ ಒಂದ್ 3-4 ಏನೋ ಈಚೆ ಬರ್ತಾ ಇದೆ. Highest number of engineering colleges ಇರೋದಲ್ಲೇ, highest number of medical colleges ಇರೋದಿದೆ. ಬಟ್ ಅಲ್ಲಿರೋರೆಲ್ಲ the top cream ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ, ಮುಂಬೈಗೆ ಹೋಗ್ತಾ ಇದ್ದಾರೆ, ದುಬೈಗೆ ಹೋಗ್ತಾ ಇದ್ದಾರೆ. Why is that? ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ. ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಒಂದು ಲೈವ್ ಆಗಿರ್ಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರ ತಲೆ ಓಡ್ಬೇಕಲ್ಲ, ಅದಕ್ಕೆ ಡೆಡ್ ಆಗಿದೆ ಸಿಟಿ. ನಾನು ಒಂದು ಸರ್ವೆ ಮಾಡಿಸಿದ್ದೀನಿ.
ಅಲ್ಲ ಎಸ್ ಎನ್ ನಾರಾಯಣ್, ಆಯ್ತು, thank you.
ಅದಕ್ಕೆ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು ಏನ್ ಮಾಡ್ಬೇಕು, ಜನ ಹೊರಗಡೆ ಹೋಗ್ದಂಗೆ ಏನ್ ಮಾಡ್ಬೇಕು ಅನ್ನೋದನ್ನ ನೀವೊಂದು ಪ್ರಪೋಸಲ್ ಸರ್ಕಾರ ಕೊಡಿ.
DCM sir,
You think of it.
ಇಲ್ಲ DCM sir, ನೀವು ಹೇಳಿದ್ದು ಅಲ್ಲ, ಅವ್ರ ಪಾಯಿಂಟ್ ಹೇಳಿದ್ದೆ ಸಭಾಧ್ಯಕ್ಷರ.
S N Narayana Swamy, S N Narayana Swamy,
DCM sir ಹೇಳಿದ್ರೆ ಸರ್, ನೀವು ಹೇಳಿದ ಪಾಯಿಂಟಿಗೆ ಒಂದು
ಸರ್ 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 ಒಂದ್ ನಿಮಿಷ ಗುರು.
S D
beach ಅಲ್ಲಿ, ಮರವಂತೆ ಬೀಚ್ ಅಲ್ಲಿ ಹಾಗೆ ಆಯ್ತು. 7 ಗಂಟೆ ನಂತರ ಏನು ಆಕ್ಟಿವಿಟಿ ಇಲ್ಲ. ನಾನು ಅಲ್ಲಿನ ಪಂಚಾಯತ್ ಲೋಕಲ್ ಎಲ್ಲರನ್ನು ಕರೆದು ಸಭೆ ಕರೆದು ಹೇಳಿದೆ, ಒಂದು ಸ್ಟ್ರೀಟ್ ಲೈಟ್ ಹಾಕ್ಲಿಕ್ಕೆ 2 ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ, ಇಲಾಖೆಯಲ್ಲಿ ಹೈಮಾಸ್ಟ್ ಹಾಕ್ಲಿಕ್ಕೆ ಅನುದಾನ ಇಲ್ಲ ಅಂತಿದ್ದಾರೆ. ಸೊ ಹಾಗಾಗಿ ಯಾವುದೇ ಸೇಫ್ಟಿ ಸೆಕ್ಯೂರಿಟಿ ಇಲ್ಲದೆ ಇಲ್ಲ ಅಂತ ಇದ್ದಾರೆ.
okay. ಶಾಸಕರ ನಿಧಿಯಲ್ಲಿ ಒಂದು ಹಾಕಿ 2 ಕೋಟಿ ಇದೆ, MLA grant ಅಲ್ಲಿ ಹಾಕ್ಬೋದು.
ಅವ್ರು ಹೇಳಿದ ಪಾಯಿಂಟ್ ನಾನು ಸಹಮತ ಇದೆ, ಕೂತ್ಕೊಳ್ಳ ಮಾತಾಡ್ಬೋದು.
ಓಕೆ, ಈಗ ಒಂದ್ ಸೆಕೆಂಡ್,
ಸರ್, ಅಲ್ಲ, ಒಂದ್ ನಿಮಿಷ, ಉಪಮುಖ್ಯಮಂತ್ರಿಗಳು ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ.
ಒಂದ್ ಸೆಕೆಂಡ್.
ಉಪಮುಖ್ಯಮಂತ್ರಿಗಳೇ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಯಾಕಂತ ಹೇಳಿ ನೀವು ಹೇಳುದು 100% ರೈಟ್ ಇದೆ. ಒಂದು ನಮ್ಮಲ್ಲಿ IT field ನವ್ರು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ 7 ಗಂಟೆ ನಂತರ ನಮ್ಮಲ್ಲಿ ಡೆಡ್ ಇರುವ ಕಾರಣಕ್ಕೋಸ್ಕರ ಇವತ್ತು ಇಷ್ಟು ನಮ್ದು ಯಂಗ್ಸ್ಟರ್ಸ್ ಇರುವಂತ ಒಂದು ಜಿಲ್ಲೆ.
ಈಗ 8 ಮತ್ತೆ 8
ನೀವು ಖಂಡಿತವಾಗಿ ನೀವು ಏನ್ ನಿರ್ಧಾರ ತಗೊಳ್ತೀವಿ, ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೇವೆ. ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲ ದೃಷ್ಟಿಯಿಂದ ಬೆಳೆ ಡೆವಲಪ್ಮೆಂಟ್ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪಮುಖ್ಯಮಂತ್ರಿಗಳು ನಿಮ್ಮ ಜೊತೆ ನಮ್ಮೆಲ್ಲ ಜಿಲ್ಲೆಯ ಶಾಸಕರು ಇದ್ದೇವೆ ಅನ್ನುವಂಥದ್ದನ್ನ ಹೇಳ್ತೀವಿ.
ಆಯ್ತು, ಬೆಲ್ಲ ವೇಟ್ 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 ಅಲ್ಲಿ ಚರ್ಚೆ ಬೇರೆ. ಈಗ
ಇಷ್ಟು ಇಬ್ರು ಒಂದು ಸಪರೇಟ್ ಮೀಟಿಂಗ್ ಮಾಡ್ತೀವಿ ನಿಮ್ ಜೊತೆ ಎಲ್ಲ.
ಆಯ್ತು, Thank you.
ಖಂಡಿತ ಖಂಡಿತ.
ಈಗ ಅಲ್ಲ ಬೆಲ್ಲ,
ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ, ಒಂದೇ
Separate meeting with them.
ಈಗ ಇಂಪಾರ್ಟೆಂಟ್ ಪ್ರಕಟಣೆ. ಒಂದ್ ಸೆಕೆಂಡ್, ಇಂಪಾರ್ಟೆಂಟ್. CC Patil ಅವರೇ, CC importance ಅಲ್ಲ, ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಲ್ಲ,
ನೀವು ಪ್ರಕಟಣೆ ಆದ್ಮೇಲೆ
ಮಾಡೋರು.
ಬಹು ಮುಖ್ಯ ವಿಚಾರ ಇದೆ. ಈಗ ಮಾನ್ಯ ಮುಖ್ಯಮಂತ್ರಿ ಬರ್ಬೇಕಿತ್ತು ಉತ್ತರ ಕೊಡ್ಲಿಕ್ಕೆ.
ಆಯ್ತು ಕೊಡಿ, ನೀವು you give.